ನಂಜನಗೂಡು ತಾಲೂಕಿನಲ್ಲಿಂದು ಅಮೃತ್ ಭಾರತ್ ಸ್ಟೇಷನ್ ಅಡಿಯಲ್ಲಿ ಸುಮಾರು ಎರಡು ಪಾಯಿಂಟ್ ಏಳು ಕೋಟಿಯಲ್ಲಿ ಬದನವಾಳು ನರಸಾಂಬುಧಿ ಬಳಿ ನಿರ್ಮಿಸಿರುವ ರೈಲ್ವೆ ಕೆಳ ಸೇತುವೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಂದು ಸಮರ್ಪಿಸಿದರು.
ರಾಮ್ ಅವರು ಈಗ ನಮ್ಮ ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಸೌಕರ್ಯವನ್ನು ಸುಧಾರಿಸಲು, ನವೀಕರಿಸಲು ಮತ್ತು ಆಧುನೀಕರಿಸಲು ಗುರಿಯನ್ನು ಹೊಂದಿದೆ. ಈ ಯೋಜನೆಯಡಿ ನಿಲ್ದಾಣ ಪ್ರದೇಶ, ಸಂಚಾರ ಪ್ರದೇಶ, ಕಾಯುವ ಕೊಠಡಿಗಳು, ಶೌಚಾಲಯ, ಅಗತ್ಯಕ್ಕೆ ತಕ್ಕಂತೆ ಲಿಫ್ಟು, ಎಸ್ಕಲೇಟರ್ಗಳು, ಸ್ವಚ್ಛತೆ, ಉಚಿತ ವೈಫೈ, ಸ್ಥಳೀಯ ಉತ್ಪನ್ನಗಳಿಗೆ ಕಿಯೋಸ್ಕಗಳಂತಹ ಸೌಕರ್ಯಗಳನ್ನು ಸುಧಾರಿಸಲು ಮಾಸ್ಟರ್ ಪ್ಲಾನ್ಗಳನ್ನು ಸಿದ್ಧಪಡಿಸುವುದು ಮತ್ತು ಹಂತಗಳಲ್ಲಿ ಅವುಗಳ ಅನುಷ್ಠಾನ ಮಾಡುವ ಯೋಜನೆಗಳು ಒಳಗೊಂಡಿರುತ್ತವೆ. ಉತ್ತಮ ಉತ್ತಮ ಪ್ರಯಾಣಿಕರ ಮಾಹಿತಿ ವ್ಯವಸ್ಥೆಗಳು ಒಳಗೊಂಡಿರುತ್ತವೆ. ಉತ್ತಮ ಪ್ರಯಾಣಿಕರ ಮಾಹಿತಿ ವ್ಯವಸ್ಥೆಗಳು, ಕಾರ್ಯನಿರ್ವಾಹಕ ವಿಶ್ರಾಂತಿ ಕೊಠಡಿಗಳು, ವ್ಯಾಪಾರ ಸಭೆಗಳು, ನಾಮನಿರ್ದೇಶಿತ ಸ್ಥಳಗಳು, ಭೂದೃಶ್ಯ ಇತ್ಯಾದಿಗಳಂತಹ ಯೋಜನೆಗಳು ಪ್ರತಿ ನಿಲ್ದಾಣದಲ್ಲಿನ ಅಗತ್ಯವನ್ನು ಗಮನದಲ್ಲಿಟ್ಟುಕೊಂಡು ಮಾಡಲಾಗುತ್ತದೆ. ಈ ಯೋಜನೆಯ ಕಟ್ಟಡದ ಸುಧಾರಣೆಗೆ ನಗರದ ಎರಡೂ ಬದಿಗಳೊಂದಿಗೆ ನಿಲ್ದಾಣಗಳನ್ನು ಸಂಯೋಜಿಸುವುದು, ಮಲ್ಟಿ ಮಾಡಲ್ ಏಕೀಕರಣ, ದಿವ್ಯಾಂಗರಿಗೆ ಸೌಲಭ್ಯಗಳು, ಸುಸ್ಥಿರ ಮತ್ತು ಪರಿಸರ ಸ್ನೇಹಿ ಪರಿಹಾರಗಳು, ರೂಟ್ ಪ್ಲಾಜಾಗಳು ಒದಗಿಸಲಾಗಿದ್ದು, ಇಂದು ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ದೇಶಾದ್ಯಂತ ಸುಮಾರು ಐನೂರ ಎಂಟು ರೈಲು ನಿಲ್ದಾಣಗಳ ಮರುಅಭಿವೃದ್ಧಿ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ. ಈ ಪೈಕಿ ನಮ್ಮ ನಿರ್ ನರಸಾಂಬುದಿ ಸ್ಟೇಷನ್ನ ರಸ್ತೆ ಕೆಳಸೇತುವೆ ಮೂವತ್ತು ಇದು ಇದರ ಉದ್ಘಾಟನೆಯು ಕೂಡ ಇಂದು ಇದೆ. ಇದು ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ಮೈಸೂರು ವಿಭಾಗದಲ್ಲಿ ಅಶೋಕಪುರಂ ಕಡಕೊಳದ ಅಲ್ಲಿ ರಸ್ತೆ ಕೆಳಸೇತುವೆ, ಹೆಬ್ಬನಘಟ್ಟ ಅರಸೀಕೆರೆಯಲ್ಲಿ ರಸ್ತೆ ಕೆಳಸೇತುವೆ, ಹೆಬ್ಬನಘಟ್ಟ ಅರಸೀಕೆರೆ ರಸ್ತೆ ಕೆಳಸೇತುವೆ, ಮೈಸೂರು ಚಾಮರಾಜನಗರದಲ್ಲಿ ರಸ್ತೆ ಕೆಳಸೇತುವೆ, ಮೈಸೂರು ಅರಸೀಕೆರೆ ರಸ್ತೆ ಕೆಳಸೇತುವೆ, ತುಮಕೂರು ಅರಸೀಕೆರೆ ರಸ್ತೆ ಕೆಳಸೇತುವೆ, ಕರಡಿ ತಿಪಟೂರು ರಸ್ತೆ ಕೆಳಸೇತುವೆ ಹಾಗೂ ತುಮಕೂರು ಅರಸೀಕೆರೆ ರಸ್ತೆ ಕೆಳ ಸೇತುವೆಗಳು ಕೂಡ ಇಂದು ಉದ್ಘಾಟನೆಗೊಳ್ಳುತ್ತಿವೆ.
ಭಾರತ ಸರ್ಕಾರದ ರೈಲ್ವೆ ಇಲಾಖೆ ವತಿಯಿಂದ ನಲವತ್ತೊಂದು ಸಾವಿರ ಕೋಟಿ ಮೌಲ್ಯದ ರೈಲ್ವೆ ಯೋಜನೆಗಳ ಉಡುಗೊರೆ ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಲ್ಲಿ ಐನೂರ ಐವತ್ನಾಲ್ಕು ರೈಲ್ವೆ ನಿಲ್ದಾಣಗಳ ಪುನರಾಭಿ ಪುನರಾಭಿವೃದ್ಧಿ ಮತ್ತು ಸಾವಿರದ ಐನೂರು ರಸ್ತೆ ಮೇಲ್ಸೇತುವೆ ಮತ್ತು ಅಂಡರ್ಪಾಸ್ ಅಂಡರ್ಪಾಸ್ಗಳ ಶಂಕುಸ್ಥಾಪನೆ ಉದ್ಘಾಟನೆಯನ್ನು ರಾಷ್ಟ್ರಕ್ಕೆ ಸಮರ್ ಸಮರ್ಪಣೆ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಒಂದು ಪುಣ್ಯ, ನಮ್ಮ ಬದನವಾಳ ಗ್ರಾಮದ ಕೆಳ ಸೇತುವೆಯು ಸಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆತ್ಮೀಯರಂತ ದೊರೆಸ್ವಾಮಿ ಅವರು, ಇನ್ನೊಬ್ಬರು ಗ್ರಾಮದ ಮುಖಂಡರು ಸದಸ್ಯರಾದಂಥ ಮಂಜುನಾಥ್ ಅವರು, ಸ್ನೇಹಿತರಾದಂಥ ರಂಗಾಸ್ ಅವರು, ಹಿರಿಯರಾದಂಥ ರಾಜ ಸ್ವಾಮಣ್ಣವರು ಮತ್ತು ರೈಲ್ವೆ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರು ಆಗಮಿಸಿದ್ದಾರೆ. ನಮ್ಮದೊಂದು ರಿಕ್ವೆಸ್ಟ್ ಇದೆ ರೈಲ್ವೆ ಇಲಾಖೆ ಹಿರಿಯ ಅಧಿಕಾರಿಗಳಲ್ಲಿ. ಇಲ್ಲಿ ಕೆಲ ಸುಮಾರು ಈ ಒಂದು ರೈಲು ಮಾರ್ಗ ಆಗಿ ಒಂದು ನೂರು ವರ್ಷದ ಇತಿಹಾಸ, ನೂರು ವರ್ಷದಕ್ಕೆ ಹೆಚ್ಚು ಇತಿಹಾಸ ಇದೆ. ಆದರೆ ಇಲ್ಲಿ ಬದನವಾಳ ಗ್ರಾಮಕ್ಕೆ ಸಾವಿರದ ಒಂಬೈನೂರ ಮೂವತ್ತೊಂದು, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಭೇಟಿ ಕೊಟ್ಟಂತ ಸ್ಥಳ. ಅಲ್ಲಿಗೆ ಬದನವಾಳ ಅಂತ ಹೆಸರಿದೆ, ಬಟ್ ಈ ಸ್ಟೇಷನ್ಗೆ ನರಸಾಂಬುದಿ ಅಂತ ಇದೆ. ಅದು ಯಾಕೆ ಕನ್ಫ್ಯೂಸ್ ಆಗ್ತಾ ಗೊತ್ತಾಯಿಲ್ಲ. ಆಗ ನಿಮ್ಮ ಕೈಲಿ ಏನಾದ್ರು ಆದ್ರೆ I request you change the name of instead of Narasambudi to Badanavalu. ಯಾಕಂತಂದ್ರೆ ನರಸಾಂಬುದಿ ಅಂದ್ರೆ ಏನ್ ಬೇರೆ ಅಂತ ತಿಳ್ಕೊಂಡ್ಬಿಡ್ತಾರೆ ಕೆಲವರೆಲ್ಲ. ಇಲ್ಲಿ ಬದನವಾಳ ಅಂತ ಹಾಕಿದ್ರಿ, ಈಗ ಅಂಡರ್ ಪಾಸ್ ಅಲ್ಲಿ ಏನಂತಿದೆ, ಮೈಸೂರು ಚಾಮರಾಜನಗರ ಬದನವಾಳ ಕೆಳ ಸೇತುವೆ ಅಂತ. ನರಸಾಂಬುದಿ ಅನ್ನೋದನ್ನ ನಿಮ್ಮ ಕೈಲಾದ್ರೆ ಬರ್ತಾ ಇದೆ. ನಮ್ಮ ಅವಶ್ಯಕತೆ ಇದ್ದಂಥ ಈ ಕೆಳ ಸೇತುವೆಯನ್ನು ಮಾಡಿ ರೈತರಿಗೆ ಮತ್ತು ಇನ್ನು ಸಾರ್ವಜನಿಕರಿಗೆ ರೈಲ್ವೆ ಇಲಾಖೆ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದೆ, ಓಡಾಡ್ತಾ ಇದೆ. ಬಟ್ ಅದು ನಂಜನಗೂಡಲ್ಲಿ ಸ್ಟಾಪ್ ಇದೆ, ಬದನವಾಳಲ್ಲಿ ಮತ್ತು ಕೌಲಂದರಲ್ಲಿ ಸ್ಟಾಪ್ ಇಲ್ಲ. ಯಾಕಂದ್ರೆ ಈ ಒಂದು ಬದನವಾಳ ಗ್ರಾಮ ಸುಮಾರು ಅನೇಕ ಸುತ್ತಮುತ್ತಲ ಗ್ರಾಮಗಳಿಗೆ ಹೆಡ್ ಕ್ವಾರ್ಟರ್ ಆಗಿದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯ ಕೇಂದ್ರ ಸ್ಥಾನ, ಸೆಂಟ್ರಲ್ ಸುಮಾರು ಹತ್ತಿಪ್ಪತ್ತು ಊರುಗಳಿಗೆ. ಹಾಗಾಗಿ ಆ ತಿರುಪತಿ ಟ್ರೈನ್ ಟ್ರೈನನ್ನು ಸಹ ಇಲ್ಲಿ ದಯಮಾಡಿ ನಿಮ್ಮ ಕೈಲಾದ್ರೆ ನಿಮ್ಮ ಒಂದು ರೈಲ್ವೆ ಅಧಿಕಾರಿಗಳ ಹಿರಿಯರ ಗಮನಕ್ಕೆ ತಂದು ಅದನ್ನ ಇಲ್ಲಿ ಸ್ಟಾಪ್ ಕೊಡಿಸ್ಬೇಕು, ನಿಲ್ಲುವ ಒಂದು ನಿಲ್ ನಿಲುಗಡೆಯನ್ನ ಕೊಡಬೇಕು ಅಂತ ತಮ್ಮಲ್ಲಿ ರೈಲ್ವೆ ಅಧಿಕಾರಿಗಳಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಕಾರ್ಯಕ್ರಮಗಳು ಪ್ರಧಾನಮಂತ್ರಿಯವರಿಂದ ಇವತ್ತು ಉದ್ಘಾಟನೆ ಆಗ್ತಾ ಇದ್ದಾವೆ. ಈ ಪ್ರಧಾನಮಂತ್ರಿಗಳು ಬಂದ ಮೇಲೆ ಈ ರೈಲ್ವೆ ಅನ್ನೋದು ಒಂದು ಅತ್ಯುನ್ನತ ಸ್ಥಾನಕ್ಕೆ ಹೋಗುತ್ತದೆ. ಪ್ರತಿಯೊಂದು ಹಳ್ಳಿಗೂ ಇದು ಈ ಒಂದು ಸೇತುವೆ ಕಾರ್ಯಕ್ರಮಗಳು ಏನೇನೋ ಪ್ರಾಬ್ಲಮ್ ಆಗಿದೆ ಅವನ್ನೆಲ್ಲ ನಮ್ಮ ಪ್ರಧಾನಮಂತ್ರಿಗಳವರು ತಿಳಿದುಕೊಂಡು ಎಲ್ಲ ಒಂದು ಗ್ರಾಮಕ್ಕೂ ಈ ರೈಲ್ವೆ ಯೋಜನೆಯನ್ನು ಒಳ್ಳೆಯ ರೀತಿಯಲ್ಲಿ ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಹಿಂದೆ ನಮ್ಮ ನಮ್ಮನ್ನು ಕಾಯ್ತಿರೋಂಥ ಸೈನಿಕರಿಗೆ ತಿನ್ನಕ್ಕೆ ಬ್ರೆಡ್ಡು ಇರಲಿಲ್ಲ. ಆ ರೀತಿ ಒಂದು ಇರೋ ಸಮಸ್ಯೆ ಇದ್ದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದು ಇವತ್ತು ಈ ದೇಶವನ್ನು ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ನಮ್ಮ ಕರ್ನಾಟಕಕ್ಕೆ ಇನ್ನೂ ಬೇರೆ ಕೊಡುಗೆಯನ್ನು ಕೊಡ್ತೀವಿ ಅಂತ ನಮ್ಮ ಬಡ್ಜೆಟ್ನಲ್ಲಿ ಅವರು ಮಂಡನೆ ಮಾಡಿದ್ದಾರೆ. ಈ ನಮ್ಮ ರೈಲ್ವೆ ಇಲಾಖೆಯವರು ಇನ್ನೂ ಬೇಕಾದ ಪ್ಲಾನಿಂಗ್ನೆಲ್ಲ ಕಳಿಸಿ ನಮ್ಮ ಈ ಕರ್ನಾಟಕವನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಸ್ಬೇಕಾಗಿ ತಮಗಳಿಗೆಲ್ಲ ನಮ್ಮ ಇಲ್ಲಿ ಕರೆದು ನನ್ನ ಅಧ್ಯಕ್ಷತೆ ವಹಿಸ್ಕೊಟ್ಟಂಥ ನಮ್ಮ ರೈಲ್ವೆ ಇಲಾಖೆಯವ್ರಿಗೂ ಮತ್ತು ನಮ್ಮ ಎಲ್ಲ ಈ ಬದನವಾಳ ಗ್ರಾಮಸ್ಥರು, ಶಾಲಾ ಮಕ್ಕಳು, ನಮ್ಮ ಹಿರಿಯರು, ನಮ್ಮ ವೇದಿಕೆಯಲ್ಲಿರೋ ಗಣ್ಯರು ಎಲ್ರಿಗೂ ನಮಸ್ಕಾರ ಮಾಡ್ತೀನಿ.
ಕೆಳಸೇತುವೆ ಮಾಡಿಕೊಟ್ಟಂತಹ ತುಂಬ ತೊಂದರೆ ಆಗಿತ್ತು. ಒಂದು ಗೇಟ್ ಒಬ್ಬ ಗೇಟ್ ಮ್ಯಾನ್ ಇಟ್ಟು ಪಾಪ ಅವರೆಲ್ಲ ತೊಂದರೆ ಆಗ್ತಾಯಿತ್ತು. ಈಗ ನಡೆದಂಥ ಕಾಮಗಾರಿಯಿಂದಾಗಿ ಈ ದೇವನೂರ್ಗೆ ಹೋಗೋ ಅಂತ ಮತ್ತು ದೇವನೂರಿಂದ ಕೊಳ್ಳೇಗಾಲಕ್ಕೆ ಹೋಗೋ ತನಕನೂ ಯಾವುದೋ ಸಮಸ್ಯೆ ಇಲ್ಲದೇ ಹೋಗೋವಂಥ ವ್ಯವಸ್ಥೆ ಆಯಿತು. ಹಾಗೇನೆ ಸ್ವಲ್ಪ ಚಿಕ್ಕದಾಗಿದೆ, ಅದಕ್ಕೆ ನೆಕ್ಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಇಂಜಿನಿಯರ್ ಅವ್ರಿಗೆ. ಮತ್ತೆ ನಾವು ಮೊದಲೇ ಕೇಳ್ಕೊಂಡ್ವಿ, ಸರ್ ಸ್ವಲ್ಪ ಚಿಕ್ಕದಿದೆ ಸರ್, ದೊಡ್ಡದು ಮಾಡಿಕೊಡಿ ಅಂತ. ಅದು ನೆಕ್ಸ್ಟು ಜಾಸ್ತಿ ಆದಂಥ ಸಮಯದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಅನುಕೂಲ ಮಾಡಿಕೊಟ್ಟಂತಹ ಉದ್ಘಾಟನೆ ಎರಡೂ ಮಾಡ್ತಾ ಕಾರ್ಯಕ್ರಮ ಭಾಳ ಖುಷಿ ಕೊಟ್ಟಿದೆ. ಯಾಕಂದರೆ ನಮ್ಮ ಊರು ಇತಿಹಾಸ ಇರುವಂಥ ಊರು, ಗಾಂಧಿ ಮೆಟ್ಟಿದಂಥ ಊರು. ಹಾಗಾಗಿ ಇಲ್ಲೇ ನಿಮ್ಮ ಕಾರ್ಯಕ್ರಮನ ಇಟ್ಕೊಂಡು ಇಡೀ ರಾಷ್ಟ್ರಕ್ಕೆ ನಮ್ಮ ಬದನವಾಳು ಗ್ರಾಮವನ್ನು ತೋರಿಸ್ಕೊಟ್ಟಂಥ ನಿಮ್ಮೆಲ್ಲ ಅಧಿಕಾರಿಗಳಿಗೆ ನಾನು ಆಭಾರಿಯಾಗಿದ್ದೇನೆ. ಹಾಗೆ ಈ ಶಾಲಾ ಮಕ್ಕಳ ಕಾರ್ಯಕ್ರಮವನ್ನು ಅಷ್ಟೇ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅವರೆಲ್ಲ ನೃತ್ಯ ಮೂಲಕ ತಮ್ಮೆಲ್ರಿಗೂ ಖುಷಿ ಪಡಿಸಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.